ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಫೆಬ್ರವರಿ 28ರಂದು ನಡೀತಕ್ಕಂಥ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕುರಿತು ಈಗಾಗಲೇ ನಿನ್ನೆ ಕೂಡ ನಾವು ಸರ್ವ ಸದಸ್ಯರ ಸಭೆಯನ್ನು ಮಾಡಿದ್ದೇವೆ ಹಾಗೂ ಪದಾಧಿಕಾರಿಗಳ ಸಭೆ ಕೂಡ ಮಾಡಿ ನಿನ್ನೆ ಎರಡು ಕಾರ್ಯಕ್ರಮಗಳು ಮುಕ್ತಾಯಗೊಂಡಿದೆ. ಎಲ್ಲ ರೀತಿಯಿಂದ ಕಾರ್ಯಕ್ರಮ ಯಶಸ್ವಿ, ಸಮ್ಮೇಳನ ಯಶಸ್ವಿಗಾಗಿ ನಮ್ಮೆಲ್ಲ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು, ಮುಖಂಡರು, ಎಲ್ಲ ಪಕ್ಷದ ಮುಖಂಡರು ಹಾಗೂ ರಕ್ಷಣಾ ವೇದಿಕೆಯ ಮುಖಂಡರುಗಳು ಕೂಡ ನಮಗೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು 11ನೇ ಕನ್ನಡದ ಸಾಹಿತ್ಯ ಸಮ್ಮೇಳನದ ಕುರಿತು ನಿನ್ನೆ ಸರ್ವ ಸದಸ್ಯರ ಸಭೆ ನಡೆದಾಗ ಎಲ್ಲರೂ ಭಾಳಷ್ಟು ಜನ ಸೇರಿದರು. ಕನಿಷ್ಠ ಒಂದು 50ರಿಂದ 60 ಜನ ಸರ್ವ ಸದಸ್ಯರು ಸೇರಿ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಡದೂರು ಅವ್ರನ್ನ ಸಮ್ಮತಿ ಸೂಚಿಸಿದ್ದಾರೆ. ಅದೇ ರೀತಿ ವಿಜಯರಾವ್ ಕುಪ್ನೇಶಿ ಅವರು ಕೂಡ ಅವರನ್ನು ಒಂದಿಬ್ಬರು ಸೂಚಿಸಿದರು. ಅದು ಬಸವರಾಜ್ ಭೋಗವತಿ ಅವರನ್ನು ಕೂಡ ಒಂದಿಬ್ಬರು ಸೂಚಿಸಿದರು. ಹೀಗಾಗಿ ಅಧಿಕವಾಗಿ ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಡದೂರವರ ಹೆಸರು ಕೇಳಿ ಬಂದಿದ್ದರಿಂದ ನಾವೆಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಸೇರಿಕೊಂಡು ತೀರ್ಮಾನ ಮಾಡಿ ಡಾಕ್ಟರ್ ಬಸವಪ್ರಭು ಪಾಟೀಲ್ ಅವ್ರನ್ನ ಸಮ್ಮೇಳನ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಹೆಸರಾಂತ ಸಾಹಿತಿಗಳಾದಂಥ ಸಿದ್ದರಾಮ್ ಹೊಣಕಲ್ ಶಾಪುರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಉದ್ಘಾಟನೆಯ ಸಮಾರಂಭದ ಕೂಡ ಸಮಾರೋಪ ಸಭಾ ಭಾಷಣ ಕೂಡ ಹಿರಿಯ ಸಾಹಿತಿಗಳಾದಂಥ ಅಮರೇಶ್ ಯತ್ಗಲ್ ಅವರು ಈ ಒಂದು ಸಮಾರೋಪ ಸಮಾರಂಭವನ್ನು ಕುರಿತು ಮಾತನಾಡಲಿದ್ದಾರೆ. ಅದೇ ರೀತಿ ಈ ಒಂದು ನಮ್ಮ 11ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆರು ಗೋಷ್ಠಿಗಳನ್ನು ನಾವು ಮಾಡಿದ್ದೇವೆ. ರೈತರ ಗೋಷ್ಠಿ ಒಂದು, ಆಮೇಲೆ ನಮ್ಮ ಗಡಿನಾಡು ಕನ್ನಡದ ಸಾಹಿತ್ಯ ಶಾಲೆಗಳ ಸ್ಥಿತಿಗತಿ ಕೂಡ ಅದರದೊಂದು ಗೋಷ್ಠಿ ಮಾಡಿಕೊಂಡಿದ್ದೇವೆ. ಅದೇ ರೀತಿ ಮಾನ್ವಿ ತಾಲೂಕಿನ ಸಾಹಿತ್ಯದ ಕುರಿತು ಒಂದು ಗೋಷ್ಠಿ, ಆಮೇಲೆ ನಮ್ಮ ತಾಲೂಕಿನ ಶಿಲಾಶಾಸನಗಳ ಕುರಿತು ಒಂದು ಗೋಷ್ಠಿ ಇದೆ ಮತ್ತು ಇನ್ನು ಒಂದು ರೈತರ ಬಗ್ಗೆ ಒಂದಿದೆ. ಮತ್ತು ನಮ್ಮ ಸಮ್ಮೇಳನ ಅಧ್ಯಕ್ಷರ ಕುರಿತು ಅವರ ಸಾಹಿತ್ಯ ಕೃಷಿ ಅವಲೋಕನ ಕುರಿತು ಒಂದು ಗೋಷ್ಠಿ ಕೂಡ ಹಮ್ಮಿಕೊಂಡಿದ್ದೇವೆ. ದಲಿತ ಹೋರಾಟ ಮತ್ತು ಚಳವಳಿ ಕುರಿತು ಒಂದು ಗೋಷ್ಠಿ ಇದೆ. ಒಟ್ಟು ಆರು ಗೋಷ್ಠಿ ಇವೆ. ಅದರಲ್ಲಿ ಕವಿಗೋಷ್ಠಿ ಒಂದಿದೆ. ಎಲ್ಲ ನಮ್ಮ ತಾಲೂಕಿನ ಕವಿಗಳನ್ನು ಇದರಲ್ಲಿ ಸೇರಿದ್ದಾರೆ. ಅವರ ಹೆಸರುಗಳು ಕೂಡ ಕೊಟ್ಟಿದ್ದಾರೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಎಲ್ಲ ಸಾಧಕರಿಗೂ ಕೂಡ ಸನ್ಮಾನ ಸಮಾರಂಭವನ್ನು ನಾವು ಏರ್ಪಡಿಸಿದ್ದೇವೆ. ಎಲ್ಲ ರೀತಿಯಿಂದ ಈ ಒಂದು ಯಶಸ್ವಿಗೆ ನಮ್ಮ ಎಲ್ಲ ಮಾಧ್ಯಮದ ಮಿತ್ರರ ಸಹಕಾರ ಕೂಡ ಅಗತ್ಯವಿದೆ. ದಯಮಾಡಿ ತಾವೆಲ್ಲರೂ ಸಹಕಾರ ಕೊಡಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಈ ಒಂದು ಸಮ್ಮೇಳನ ಈಗಾಗಲೇ ನಮ್ಮ ಈ ಸಮ್ಮೇಳನದಕ್ಕೆ ನಮ್ಮ ಹಿರಿಯರಾದಂಥ ರಾಯಚೂರಿನ ನಮ್ಮ ಸಚಿವರಾದಂಥ NS Bosaraj ಸಾಬರವರು ಹಾಗೂ ಮತ್ತು ಶಾಸಕರಾದಂಥ ಹಂಪಯ್ಯ ನಾಯಕ್ ಅವರು ಈ ಒಂದು ಸಮ್ಮೇಳನಕ್ಕೆ ಎಲ್ಲ ರೀತಿಯಿಂದ ಸಹಕಾರ ಮತ್ತು ಯಶಸ್ವಿಗೆ ಅವರು ಕೂಡ ಶ್ರಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಕಸಾಪದ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದಂಥ ತಾಯಪ್ಪ ಹೊಸೂರು ಅವರು ಕೂಡ ಒಂದೆರಡು ಮಾತಾಡಬೇಕಾಯ್ತು.
ಸಾಕೆ ಅಷ್ಟೇ. ಈ ಒಂದು 11ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ವಿಷಯವನ್ನು ಕುರಿತು ನಮ್ಮ ತಾಲೂಕು ಅಧ್ಯಕ್ಷರು ಈಗಾಗಲೇ ಮಾತನಾಡಿದ್ದಾರೆ. ಅಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ನಾನು ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ. ಸಮ್ಮೇಳನ ನಡೀತಕ್ಕಂಥ ಸ್ಥಳ ನೀರಮಾನ್ವಿ, ಗ್ರಾಮೀಣ ಭಾಗದಲ್ಲಿರಲಿ ಅಂತಕ್ಕಂಥ ಒಂದು ಆದ್ಯತೆ ಮೇರೆಗೆ ನೀರ್ಮಾನ್ವಿಯ ಸಿದ್ಧಾರೂಢ ಮಠದ ಆವರಣದಲ್ಲಿ ಎಲ್ಲ ಸಕಲ ವ್ಯವಸ್ಥೆಗಳು ಇದೆ. ಅದಕ್ಕೋಸ್ಕರ ಅಲ್ಲಿ ಆಯ್ಕೆ. ಯಥಾ ರೀತಿಯಾಗಿ ಒಂದು ಸಮ್ಮೇಳನದಲ್ಲಿ ಏನೇನು ನಡಿಬೇಕೋ ಎಲ್ಲವನ್ನು ಕೂಡ ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಮೊಟ್ಟ ಮೊದಲನೇದಾಗಿ ಮೆರವಣಿಗೆ ನಮ್ಮ ದೇವಿ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದಿಂದ ಆ ಸಿದ್ಧಾರೂಢ ಮಠದವರೆಗೆ ಒಂದು ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆಯಲ್ಲಿ ಕಲಾತಂಡಗಳನ್ನು ಕೂಡ ನಾವು ಭಾಗವಹಿಸಲು ಕೋರಿಕೊಂಡಿದ್ದೇವೆ. ಅಧಿಕಾರಿ ವರ್ಗದವರು ಆ ಮೆರವಣಿಗೆಯನ್ನು ಚಾಲನೆ ಕೊಟ್ಟು, ಅದರಲ್ಲಿ ವಿಶೇಷವಾಗಿ ಮಾನ್ವಿ ತಾಲೂಕಿನ ದಂಡಾಧಿಕಾರಿಗಳು ಅದಕ್ಕೆ ಚಾಲನೆ ಕೊಟ್ಟು ಅಧಿಕಾರಿಗಳ ನೇತೃತ್ವದಲ್ಲಿ ಆ ಮೆರವಣಿಗೆಯನ್ನು ತರಲಾಗುತ್ತದೆ. ಕಲಾ ತಂಡಗಳು ಇರ್ತವೆ. ಆನಂತರ ಸಾಮಾನ್ಯವಾಗಿ ಏನಿರುತ್ತೆ, ಉದ್ಘಾಟನೆ ಇರುತ್ತೆ, ಉದ್ಘಾಟನೆ ಇದೆ, ನಾಡಗೀತೆ ಇದೆ, ಉದ್ಘಾಟನೆ ಇದೆ. ಉದ್ಘಾಟನೆಗೆ ಸಾರಿ ಹೇಳಿದಂತೆ ಈಗಾಗಲೇ ಹೆಸರಾಂತ ಸಾಹಿತಿಗಳನ್ನು ಕರೆಕಳಿಸಿದ್ದೇವೆ. ಜೊತೆಗೆ ಆನಂತರ ಮತ್ತು ಈಗಾಗಲೇ ಗೋಷ್ಠಿ, ಮುಖ್ಯವಾಗಿ ಗೋಷ್ಠಿಯ ಪ್ರಕಾರಗಳನ್ನು ಎರಡು ಮಾಡಿ, ಒಂದು ಗೋಷ್ಠಿಯಲ್ಲಿ ಮೂರು, ಒಂದು ಗೋಷ್ಠಿಯಲ್ಲಿ ಮೂರು, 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 ಆರು ವಿಷಯಗಳನ್ನು ನಾವಿಲ್ಲಿಟ್ಟಿದ್ದೇವೆ. ಅದೇ ರೀತಿಯಾಗಿ ಆ ಗೋಷ್ಠಿಯ ಉಪನ್ಯಾಸಕರ ಹೆಸರುಗಳು ಕೂಡ ಇಲ್ಲಿವೆ, ಅವರವರಿಗೆ ಹಂಚಿಕೊಡಲಾಗಿದೆ. ಮತ್ತು ಸನ್ಮಾನ ಕಾರ್ಯಕ್ರಮ ಇದೆ, ಕವಿಗೋಷ್ಠಿ ಕೂಡ ಇದೆ. ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಕ್ಕಂಥವ್ರು ಮತ್ತು ಆಶಯ ನುಡಿ ನುಡಿತಕ್ಕಂಥ ಸಾಹಿತಿಗಳ ಹೆಸರನ್ನು ಕೂಡ ಇಲ್ಲಿ ಒಂದು ಪ್ರಕಟಗೊಳಿಸಿದ್ದೇವೆ. ಆನಂತರ ಬಹಿರಂಗ ಅಧಿವೇಶನ ಇದೆ ಮತ್ತು ಕೊನೆಯದಾಗಿ ಸನ್ಮಾನ ವಿವಿಧ ಕ್ಷೇತ್ರಗಳಲ್ಲಿ. ನಾವೇನು ಮಾಡಿದ್ದೇವೆ, <clears throat> ವಿವಿಧ ಕ್ಷೇತ್ರಗಳಂದ ತಕ್ಷಣ ಯಾರಾದರೂ ಒಂದು ಸಾಧನೆಗೈದಂಥವರಿಗೆ ಮತ್ತು ಕನ್ನಡ ಪರರಿಗೆ ಮತ್ತು ಕಸಾಪದ ಮಾಜಿ ಅಧ್ಯಕ್ಷರುಗಳಿಗೆ, ಆನಂತರ ರೀಸೆಂಟಾಗಿ ಅಂದರೆ ಈಗ ತಾನೇ ದತ್ತಿಗಳನ್ನು ನೀಡಿದಂಥವರಿಗೆ ಪ್ರೋತ್ಸಾಹಿಸಬೇಕನ್ನೋ ಉದ್ದೇಶದಿಂದ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಶಾಸಕರು ಹಾಗೂ NS Bosaraj ಸಾಹೇಬರು ಹೊತ್ಕೊಂಡಿದ್ದಾರೆ. ಜೊತೆಗೆ ಉಳಿದಂಥ ಎಲ್ಲ ಪಕ್ಷದ ಜನಪ್ರತಿನಿಧಿಗಳು, ಮುಖಂಡರುಗಳು, ಸಂಘ ಸಂಸ್ಥೆದವರು ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರುಗಳಾದಂಥ ತಾವುಗಳ ಪಾತ್ರ ಕೂಡ ಇದರಲ್ಲಿ ಮಾಧ್ಯಮ ಸಮಿತಿಯಲ್ಲಿ ನಿಮ್ಮನ್ನು ಇನ್ವಾಲ್ವ್ ಮಾಡಿಕೊಳ್ಳಲಾಗಿದೆ. ಈ ಮಾಧ್ಯಮ ಸಮಿತಿಯಲ್ಲಿರ್ತಕ್ಕಂಥ ನೀವುಗಳು ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಈ ನಮ್ಮ ಸಾಹಿತ್ಯ ಸಮ್ಮೇಳನದ ಸುದ್ದಿಗಳನ್ನು ಪ್ರಕಟಿಸುತ್ತಾ ಪ್ರಚಾರ ಮಾಡುವುದರ ಜೊತೆಗೆ ನಮ್ಮೊಂದಿಗೆ ಕೂಡ ನೀವಿದ್ದು ಪ್ರತಿಯೊಂದು ಕಾರ್ಯದಲ್ಲಿ ಕೂಡ ಸಹಕಾರ ನೀಡಿ ಈ ಕಾರ್ಯಕ್ರಮ ನಂದಲ್ಲ ನಿಂದಲ್ಲ ನಮ್ಮದು ಅಂತಕ್ಕಂಥ ಭಾವನೆಯಿಂದ ಯಶಸ್ವಿಗೊಳಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತೈತೆ.